ಇಲ್ಲಿ ನೀರಾವರಿ ಯೋಜನೆ ಮಾಡಿಕೊಡ್ಬೇಕಂತ ನಾನು ನೀರಾವರಿ ಸಚಿವರು ಕೇಳ್ತಾ ಇದ್ದೀನಿ. ಅವ್ರ ಉತ್ತರ ಇಲ್ಲ, ಒಂದು ಸೆಕೆಂಡ್ ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರ ಪರವಾಗಿ ಈಗಾಗಲೇ
ಆಯ್ತು, ಜಿ ಟಿ ಪಾಟೀಲ್ ಕಂಪ್ಲೀಟ್
ಅಧ್ಯಕ್ಷರೇ, ಸನ್ಮಾನ್ಯ
ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಏನಾದರೂ ಕೂಡ ತಮ್ಮದು
ಅಧ್ಯಕ್ಷರೇ, ಬರೇ ಎಲ್ಲ ಪರವಾಗಿ ಪರವಾಗಿ ಮತ್ತು ಮಂತ್ರಿಗಳು ಯಾರೂ ಇಲ್ಲ ಅಂದ್ಮ್ಯಾಗೆ ಅದು ಉತ್ತರನೂ ಸರಿಯಾಗಿ ಬರೋದಿಲ್ಲ, ಅದು ಏನು ಕಮ್ಯುನಿಕೇಶನ್ ಆಗೋದಿಲ್ಲ,
ಆಯ್ತು. ಈಗ ಪ್ರಶ್ನೆ ಕೇಳಿದ್ದು ಯಾರು? ಅವರು.
ಅಲ್ಲ.
ಅವ್ರಿಗೆ ಟೆನ್ಷನ್, ನಿಮ್ಗೆ ಯಾಕೆ ಟೆನ್ಷನ್?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಟೆನ್ಷನ್. ಹೌದು, ನಾವು ಕೇಳೋರಿಗೆ ಅದು ಪ್ರಶ್ನೆ
ಅಲ್ಲ,
ಅವ್ರು ಇದ್ದಾರಲ್ಲ ಅಲ್ಲಿ, ಅವರ ಪ್ರಶ್ನೆ ಉತ್ತರ ಕೊಡ್ತಾರೆ.
ಉತ್ತರ ಬರಬೇಕಲ್ಲ. ಆಯಾ ಇಲಾಖೆದವ್ರು ಇದ್ರೆ ಅದು ಉತ್ತರ ಬರ್ತದೆ.
ಈಗ ಬಾಗಲಕೋಟೆ ಜಿಲ್ಲೆ
ಆಯ್ತು
ನಾವು ಕೊಡ್ತಾ ಇದೀವಲ್ಲ ಅವ್ರ ಪರವಾಗಿ.
ಶಾಸಕರು ಹೇಳಿದ್ದು ಅವರು ಗಮನ ತಗೋತಾರೆ, ಎಲ್ಲದಕ್ಕೂ ಪರಿಶೀಲಿಸಾಗುವುದು
ಯಾಕೆ
ಆಯ್ತು, ಈಗ ನಿಮ್ಮ ಉತ್ತರ ಅಲ್ಲಿ ನಿಮ್ಮ ಮಾತಾಡಿ ನಿಮ್ಮ ಪ್ರಶ್ನೆ ಬರುವಾಗ
ಅಂದ್ಬಿಟ್ರೆ
ನಾವು ಹಿಂದೆ ನೀರಾವರಿ ಸಚಿವರಾಗಿದ್ದೀವಿ, ಉಪಮುಖ್ಯಮಂತ್ರಿ ನೀರಾವರಿ ಪ್ರಶ್ನೆ ಕೇಳಿದಾರೆ, JT Patil ಕೇಳಿದಾರೆ, ಉತ್ತರ ಕೊಡ್ತಾ ಇದೀವಿ.
ಹೌದು ಇರಲಕ್ರಿ.
ನೀವು ಯಾಕೆ ಅದರಲ್ಲಿ ಬಿಡಿ.
ಇಲ್ಲ, ಈಗೇನು ಸಂಬಂಧ ಅದು? ನೀವು ಈ ಕೈಗಾರಿಕೆ ಮಂತ್ರಿ ಇದ್ದೀರಿ, ಎಲ್ಲದಕ್ಕೂ ಸರ್ವಜ್ಞ
ಸನ್ಮಾನ್ಯ
ಆಯ್ತು, ಒಂದೇ
ನೀವೇನು?
ಸಭಾಧ್ಯಕ್ಷರೇ, ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕೊರ್ತಿ, ಮಣ್ಣಿಕೇರಿ, ಗಿರಿಸಾಗರ, ಯತ್ನಟ್ಟಿ, ಬಾದರದಿನ್ನಿ ಈ ಗ್ರಾಮ ಜಮೀನುಗಳು ಇವತ್ತೊಂದು ದಿವಸ ಅವ್ರಿಗೆ ಗೊತ್ತಿದೆ.
ಊರಿನವ್ರು ಯಾಕೆ ಈಗ ಮಾಡ್ತೀರಿ?
ಇವತ್ತೊಂದು ದಿವಸ GLBC ಅಚ್ಚುಕಟ್ಟಿನ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತದೆ. ಸದರಿ ಗ್ರಾಮಗಳ ಜಮೀನುಗಳು ಇವತ್ತೊಂದು ದಿವಸ GLBC ಕಾಲುವೆಯ ದಕ್ಷಿಣ ಉಪ ಕಾಲುವೆಯ ಬಾಧಿತ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಿದ್ದು, ಸದರಿ ಬಾಧಿತ ಅಚ್ಚುಕಟ್ಟು ಪ್ರದೇಶವನ್ನು ಸ್ಥಿರೀಕರಣಗೊಳಿಸುವುದಾಗಿ ಈಗಾಗಲೇ ಮಂಟೂರು ಮಹಾಲಕ್ಷ್ಮಿ ಏತ ನೀರಾವರಿ ಯೋಜನೆಯನ್ನು ಕೈಗೊಂಡು ಪೂರ್ಣಗೊಳಿಸಲಾಗಿರ್ತದೆ. ಈ ಯೋಜನೆ ಕೊರ್ತಿ, ಮನ್ನಿಕೇರಿ, ಗಿರಿಸಾಗರ್, ಯತ್ನಟ್ಟಿ, ಬಾದರದಿನ್ನಿ ಗ್ರಾಮಗಳು ಒಟ್ಟು 43 ಗ್ರಾಮಗಳು, ಮುಧೋಳ ತಾಲೂಕಿನ 13 ಗ್ರಾಮಗಳು ಮತ್ತು ಬೀಳಗಿ ತಾಲೂಕಿನ ತಮ್ಮ 30 ಗ್ರಾಮಗಳು, ಒಟ್ಟು 12,007 ಹೆಕ್ಟೇರ್ ಪ್ರದೇಶವನ್ನು, ಅಂದರೆ ಸುಮಾರು 25,000 ಎಕರೆಯನ್ನ ಪ್ರದೇಶವನ್ನು ಸ್ಥಿರೀಕರಿಸಿಕೊಳ್ಳಲಾಗ್ತದೆ. ಇದನ್ನು ಮತ್ತೇನಾದರೂ ತಮಗೆ ಪ್ರಶ್ನೆ ಇದ್ದರೆ ಹೇಳಿ.
ಮೊದಲನೇದು ನೀವು ನೀರಾವರಿ ಸಚಿವರಿದ್ದಾಗ ನನ್ನ ಕ್ಷೇತ್ರಕ್ಕೆ ಸಾಕಷ್ಟು ಕೆಲಸ ಮಾಡಿ ಕೊಟ್ಟಿದ್ರೆ ಅದಕ್ಕೆ ಧನ್ಯವಾದ ಹೇಳೋದ್ರ ಜೊತೆಗೆ ಇವತ್ತು ಸರ್ ಏನಾಗಿದೆ, ನನ್ನ ಅಂದಾಜು 65ನೇ ಇಸ್ವಿಯಿಂದ 70ನೇ ಇಸ್ವಿ ಒಳಗೆ GLBC canal ಬಂದಿದೆ. ನನಗೆ ತಿಳುವಳಿಕೆ ಮೇಡ 94ನೇ ಇಸ್ವಿ ಒಳಗನ ಮೊದಲನೇ ಸಾರಿ MLA ಆದೆ. 2000 ಇಸ್ವಿಯಿಂದ ಅಥವಾ 95ನೇ ಇಸ್ವಿಯಿಂದ ಈ ಎಲ್ಲ ಗ್ರಾಮಗಳು GLBC ಕೆನಾಲ್ನಿಂದ ವಂಚಿತ ಆಗಿವೆ. ಸಫರಿಂಗ್ ಹಚ್ಚಿಕೊಟ್ಟು ಅಂತಾರಲ್ಲ. ಆಮೇಲೆ ಈಗ ಮಂಟೂರು ಏತ್ ನೀರಾವರಿ ಪ್ರಾರಂಭ ಆಗಿ 3 ವರ್ಷ ಆಯಿತು, ಇವತ್ತಿಗೂ ಅಲ್ಲಿ ನೀರು ಹೋಗ್ತಾ ಇಲ್ಲ. ಅದಕ್ಕಲ್ಲಿ ಒಂದು ಕಡೆ ನೀರು ಬರ್ತಾ ಇಲ್ಲ, ಇನ್ನೊಂದು ಕಡೆ ಎಲ್ಲ ಬೋರ್ವೆಲ್ಗಳು ಹಾಳಾಗಿದಾವೆ. ಸವಳು ಜವಳು ನೀರಿಂದ ಮನುಷ್ಯರ ಸಹಿತ ಕುಡಿಲಿಕ್ಕೆ ಯೋಗ್ಯ ಇಲ್ಲ. ಅದಕ್ಕೆ ನಾನು ಅಲ್ಲಿ ನೀರಾವರಿ ಯೋಜನೆ ಮಾಡಿಕೊಡ್ಬೇಕಂತ ತಿಳ್ಕೊಂಡು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ.
ಓಕೆ,
ಅದು ಸರ್ ಒಂದೇ ಸೆಕೆಂಡ್ ರೀ ಸರ್.
ಮಹಾಲಕ್ಷ್ಮಿ ಯೋಜನೆ ಇದೆ.
ಆಮೇಲೆ ಭಾಳ ಯೋಜನೆ ಹೆಚ್ಚು ಸಹಿತ ಅಂದಾಜು 57ರಿಂದ 60 ಕೋಟಿ ಮಾಡಿದ್ದಾರೆ ಅಧಿಕಾರಿಗಳು. ಅದಕ್ಕೆ ಭಾಳ ಇದಿಲ್ಲ, ಒಂದು 5,000 ರಿಂದ 6,000 ಹೆಕ್ಟೇರ್ ನೀರಾವರಿ ಆದ್ರಿಂದ ಎಲ್ಲ ಹಳ್ಳಿಗಳ ಸಮಸ್ಯೆ ಬಗೆಹರಿತೈತಿ. ಅದನ್ನು ಮಾಡಿಕೊಡ್ಬೇಕಂತ ಒತ್ತಾಯ ಮಾಡ್ತೀನಿ ನಾನು.
ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಾವು ಉಪಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರಿಗೆ ಇದನ್ನ ಇದು ಮಾಡಿಕೊಟ್ಟು ಈ ಯೋಜನೆಯಲ್ಲಿ ಕೂಡ ಈಗ 3 ವರ್ಷದಿಂದ ಅದನ್ನು ಇನ್ನೂ ಕೂಡ ನೀರು ಬಂದಿಲ್ಲ. GLBCದಲ್ಲಿ ಕೂಡ ಅದು ಇರಲಿಲ್ಲ ಮತ್ತು ಅಲ್ಲಿ ಎಲ್ಲ ಕುಡಿಲಿಕ್ಕೆ ಕೂಡ ಬೋರ್ವೆಲ್ ಹಾಕಿದ್ರು ಕೂಡ ಯೋಗ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದು ನೀರಾವರಿ ಸಚಿವರ ಗಮನಕ್ಕೆ ಒಂದು ದಿವಸ ಇದನ್ನ ನಾನು ಕೊಟ್ಟು ಮತ್ತು ಅವರು ಕೂಡ ಭೇಟಿಯಾಗಿ
ಹೇಳಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ರಿ, ಹೇಳಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ರಿ.
ಅಲ್ಲಲ್ಲ ಅದನ್ನ ಹೇಳ್ತೀನಿ, ಅಲ್ಲ ನೀರಾವರಿ ಸಚಿವರಿಗೆ ಇದು ಮಾಡಿಕೊಟ್ಟು ಇದನ್ನ ಅವರ ಏನು ಕೋರಿಕೆ ಇದೆ ಅದನ್ನ ಇದು ಮಾಡಿ ಪರಿಶೀಲಿಸ್ತವ್ರು.
ಓಕೆ.